ನಾವು ಹದಿನೆಂಟನೇ ವಾರ್ಡ್ನಿಂದ ಬಾಬು ಖಾನಿಂದ ಆಕಾಂಕ್ಷಿ ಆಗಿದ್ವಿ, ಇಂಡಿಪೆಂಡೆಂಟ್ ಆಗಿ, ಸ್ವತಂತ್ರ ಪಾರ್ಟಿಯಾಗಿ. ನಮಗೆ ಅನೇಕ ಕಾರಣಗಳಿಂದ ಇಲ್ಲಿ ಬ ನಮಗೆ ಸಹಕಾರ ಕೊಟ್ಟಿರೋರು ಎಲ್ಲರಿಗೂ ನಮಸ್ಕಾರ ಮಾಡ್ತೀನಿ. ನಮಗೆ ಒತ್ತಡದಿಂದ ನಮ್ಮ ಸಚಿವರಾದಂತಹ ಎಂ ಸಿ ಸುಧಾಕರ್ ರೆಡ್ಡಿ, ಅಶ್ವಥ್ ನಾರಾಯಣ್ ರೆಡ್ಡಿ, ಹರೀಶ ಅವರೆಲ್ಲ ನಮಗೆ ಒತ್ತಡದಿಂದ ಬೇಡ ವಾಪಸ್ ತಗೊಳ್ಳಗೆ ಅಂತ ವಾಪಸ್ ಕೊಟ್ಟು ನಾವು ಕಾಂಗ್ರೆಸ್ ಪಾರ್ಟಿಗೆ ಎನ್ಕರೇಜ್ ಮಾಡ್ತೀವಿ. ಹದಿನೆಂಟನೇ ವಾರ್ಡ್ನಲ್ಲಿ ಉಪಚುನಾವಣೆಯಲ್ಲಿ ನಾವು ಸ್ವತಂತ್ರ ಅಭ್ಯರ್ಥಿಯಾಗಿ ಆಕಾಂಕ್ಷಿಯಾಗಿದ್ದೀವಿ. ನಾವು ಜನರ ಒತ್ತಾಯದ ಮೇರೆಗೆ ಆಕಾಂಕ್ಷಿಯಾಗಿ ಇಂಡಿ ಇಂಡಿಪೆಂಡೆಂಟ್ ಸ್ವತಂತ್ರ ಪಾರ್ಟಿಯಾಗಿ ನಾವು ಆಕಾಂಕ್ಷಿಯಾಗಿದ್ವಿ. ಕಾರಣಾಂತರಗಳ ಅಂದರೆ ನಮ್ಮ ಸಚಿವರಾದಂಥ ಎಂ ಸಿ ಸುಧಾಕರ್ ರೆಡ್ಡಿ, ಕೋಚ್ಮಲ್ ಅಶ್ವಥ್ ನಾರಾಯಣ್ ರೆಡ್ಡಿ, ಹದಿನೇಳನೇ ವಾರ್ಡ್ ಹರೀಶ್ ಅವರ ಒತ್ತಾಯದ ಮೇರೆಗೆ, ಅವರ ಮರ್ಯಾದೆಗೆ, ಅವರ ಒತ್ತಾಯಕ್ಕೆ ನಾವು ಮರ್ಯಾದೆ ಕೊಟ್ಟು ನಾವು ವಾಪಸ್ ತಗೊಂಡು ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ಕೊಡ್ತೀವಿ.